ನಮಸ್ಕಾರ ಸ್ನೇಹಿತರೆ, ಮಡಿವಾಳ ಮಾಚಿದೇವರ ಜೀವನ ಚರಿತ್ರೆಯ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, 12ನೇ ಶತಮಾನದಲ್ಲಿ ವಿಶೇಷ ಪಾತ್ರ ಮಡಿವಾಳ ಮಾಚಯ್ಯ ಅವರದು. ಇವರು ರಚಿಸಿದ ವಚನಗಳು ಸಾಮಾಜಿಕ ಕಳಕಳಿಯನ್ನ ಹೊಂದಿವೆ. ಇವರ ಜನನ, ತಂದೆ ತಾಯಿ, ವೃತ್ತಿ, ಇವರ ಬಗ್ಗೆ ಇರುವಂತಹ ಐತಿಹ್ಯಗಳು ಅಥವಾ ಪ್ರಸಂಗಗಳು ಯಾವ್ಯಾವು, ಕಲ್ಯಾಣ ಕ್ರಾಂತಿಯ ಸಂದರ್ಭದಲ್ಲಿ ಮಾಚಿದೇವರು ಹೊತ್ತ ಜವಾಬ್ದಾರಿ ಎಂತಹದ್ದು, ವಚನ ಸಾಹಿತ್ಯದ ಸಂರಕ್ಷಕ ಎಂದು ಏಕೆ ಕರೆಯುತ್ತಾರೆ ಎಂಬುದನ್ನು ತಿಳಿಯೋಣ ಈ ಒಂದು ವಿಡಿಯೋದಲ್ಲಿ. ಸ್ನೇಹಿತರೆ, ಮಡಿವಾಳ ಮಾಚಿದೇವರ ಅಂಕಿತ ನಾಮ ಕಲಿದೇವರ ದೇವ. ಇವರ ಕಾಯಕ ಎಂದರೆ ಬಟ್ಟೆ ತೊಳೆಯುವಂತಹ ಕಾಯಕ, ಅಂದ್ರೆ ಅಗಸ. ಮಡಿವಾಳ ಮಾಚಿದೇವ ವೀರನಿಷ್ಠೆಯ ಶರಣನೀತ. ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ದೇವರ ಇಪ್ಪರಿಗೆಯಲ್ಲಿ ಪರ್ವತಯ್ಯ ಸುಜ್ಞಾನವ್ವ ದಂಪತಿಗಳ ಪುತ್ರ ರತ್ನ ಶರಣ ಕಿರಣ ಮಡಿವಾಳ ಮಾಚಿದೇವರು. ದೇವರ ಇಪ್ಪರಿಗೆ ಈತನ ಜನ್ಮಸ್ಥಳ. ಕಾರ್ಯಕ್ಷೇತ್ರ ಬಂದು ಕಲ್ಯಾಣ. ಆರಾಧ್ಯ ದೈವ ಬಂದು ಕಲ್ಲಿನಾಥ. ಕಾವ್ಯ ಪುರಾಣಗಳಲ್ಲಿ ಈತನನ್ನ ವೀರಭದ್ರನ ಅವತಾರವೆಂದು ಬಣ್ಣಿಸಲಾಗಿದೆ. ಶಾಸನ ಶಿಲ್ಪಗಳಲ್ಲಿಯೂ ಇವನಿಗೆ ಎಡೆ ಲಭಿಸಿದೆ. ಶರಣರ ಬಟ್ಟೆಗಳನ್ನು ತೊಳೆಯುವುದು ಅಂದ್ರೆ ಶುಚಿ ಮಾಡುವುದು ಈತನ ಕಾಯಕ. ಮಡಿವಾಳ ಮಾಚಿದೇವರ ಬಗ್ಗೆ ಹಲವು ಐತಿಹ್ಯ ಪ್ರಚಾರಗಳು ಕೂಡ ಇವೆ. ಅವುಗಳಲ್ಲಿ ಮೊದಲನೆಯ ಪ್ರಸಂಗ, ನುಲಿಯ ಚಂದಯ್ಯ ತನ್ನ ಕಾಯಕಕ್ಕೆ ಬೇಕಾದ ಹುಲ್ಲನ್ನ ಕೆರೆಯಲ್ಲಿ ಕೊಯ್ಯುತ್ತಿದ್ದಾಗ ಧರಿಸಿದ್ದಂತಹ ಇಷ್ಟಲಿಂಗ ಜಾರಿ ಕೆರೆಯೊಳಗೆ ಬಿದ್ದು ಹೋಗುತ್ತೆ. ಜಾರಿ ಬಿದ್ದ ಲಿಂಗ ಮತ್ತೇಕೆ ಭಾವ, ಲಿಂಗವೊಂದನ್ನೇ ಪೂಜಿಸಿದರೆ ಸಾಕೆಂದು ಹುಲ್ಲಿನ ಹೊರೆ ಹೊತ್ತು ಮನೆಗೆ ಮರಳ್ತಾನೆ. ಆಗ ಲಿಂಗದೇವ ಮಾಚಿದೇವರ ಮೊರೆ ಹೋಗ್ತಾನೆ. ಮಾಚಿ ತಂದೆಗಳು ಸವಿಬೇಕು, ಹಣ್ಣು ಬೇಡ ಎಂದರೆ ಹೇಗೆ, ಗುರುಪೂಜೆ ಅರಿದೊಡೆ ಲಿಂಗ ಪೂಜೆ ಬಿಡಲಾಗದೆಂದು ಚಂದ್ರಯ್ಯನವರ ತಪ್ಪನ್ನ ಅರಿವನ್ನುಂಟು ಮಾಡ್ತಾರೆ. ಅದೊಂದು ದಿವ್ಯ ಪ್ರಸಂಗ. ಇನ್ನು ಎರಡನೆಯ ಪ್ರಸಂಗ ಎಂದರೆ, ಬೇಡುವ ಭಕ್ತರಿಲ್ಲದೆ ಬಡವನಾದೆನೆಂಬ ಬಸವಣ್ಣನವರು ಅಹಂ ಭಾವನೆಯಿಂದ ಮಾತನಾಡಿರುತ್ತಾರೆ. ಆಗ ಮಾಚಿದೇವರು ಬಸವಣ್ಣನವರಿಗೆ, ನೀವೊಬ್ಬರೇ ದಾನ ಮಾಡಲು ಹುಟ್ಟಿದ ದಾನಿಗಳು, ಉಳಿದೆಲ್ಲ ಭಕ್ತರು ವಿಕಾರಿಗಳು ದರಿದ್ರರೇ ಎಂದು ಪ್ರಶ್ನೆ ಮಾಡ್ತಾರೆ. ಮುಂದೆ ಎನ್ನ ಮಹಾನುಭಾವರ ಬಡತನದಿಂದಿರುವ ನಿನಗೆ ತೋರುವೆನೆಂದು ಪಾದದಿಂದ ನೀರನ್ನ ಚಿಮ್ಮಲು ಆ ನೀರು ಹನಿಗಳೆಲ್ಲ ಮುತ್ತು ರತ್ನಗಳಾದವು. ಹೀಗೆ ವಿನಯ, ಇಂದ್ರಿಯ ನಿಗ್ರಹ, ನಿರಹಂಕಾರಗಳು ಭಕ್ತಿಯ ಕುರುಹು ಎಂದು ತಿಳಿಸುವತ್ತ ಅಹಂಕಾರ ನಿರ್ಮೂಲನೆಗೊಳಿಸಿದ ಎನ್ನುವಂತಹ ಪ್ರಸಂಗ ಕೂಡ ಇದೆ.
ಇನ್ನು ಮೂರನೆಯ ಪ್ರಸಂಗ ಅಂದ್ರೆ ಮತ್ತೊಂದು ಸಂದರ್ಭದಲ್ಲಿ ಮೇದರ ಕೇತಯ್ಯ ಬಿದಿರು ಕಡಿಯುವಾಗ ಕೆಳಗೆ ಬೀಳ್ತಾನೆ. ಎದೆಗೆ ಬಿದಿರು ಮೊಳೆ ಚುಚ್ಚಿ ಕೇತಯ್ಯ ಶಿವಸನ್ನಿಧಿ ಸೇರ್ತಾನೆ. ಆಗ ಬಸವಣ್ಣ ಮಾಚಯ್ಯನನ್ನ ಕರೆಸ್ತಾನೆ. ಮಾಚಯ್ಯ ಬಂದು ಶಿವಶರಣರ ಪ್ರಾಣವೇ ತನ್ನ ಪ್ರಾಣವೆಂದು ನಂಬಿದ ಬಸವಣ್ಣ ಇನ್ನೂ ಜೀವಂತವಾಗಿದ್ದ ತನ್ನ ವಚನ ಪಾಲಿಸಿಲ್ಲವೆಂದ. ಇದನ್ನ ಅರಿತ ಬಸವಣ್ಣ ಪ್ರಾಣ ಬಿಡುವನು. ಆ ಪ್ರಾಣ ಕೇತಯ್ಯನನ್ನ ಹಿಂಬಾಲಿಸುತ್ತದೆ. ಬಸವಣ್ಣನ ನಿಷ್ಠೆ ಮೆಚ್ಚಿದ ಮಾಚಯ್ಯ ಶಿವನನ್ನು ಕುರಿತು ಕೆರಳಿ ನುಡಿದ ಇಬ್ಬರ ಪ್ರಾಣಗಳನ್ನು ಶಿವನನ್ನ ಮರಳಿ ಪಡೆದೆನೆಂದು ತಿಳಿದು ಬರುತ್ತದೆ. ನಡೆ ನುಡಿಯಲ್ಲಿ ತಪ್ಪಿದ ವ್ಯಕ್ತಿ ಇಂಥವರೇ ಆಗಿರಲಿ, ಆಚರಣೆ ಪ್ರಸಂಗ ಬಂದಾಗ ದೇವರನ್ನು ಕೂಡ ಪ್ರಶ್ನಿಸುವ ಪ್ರವೃತ್ತಿ ಮಾಚಯ್ಯನದಾಗಿತ್ತು. ಅವರ ಒಂದು ಪ್ರಸಿದ್ಧ ವಚನ ಆ ಸಂದರ್ಭದಲ್ಲಿ, ಬಸವಣ್ಣ ಮಾಡಲಿಕ್ಕೆ ಗುರುವಾಯಿತು, ಬಸವಣ್ಣ ಮಾಡಲಿಕ್ಕೆ ಲಿಂಗವಾಯಿತು, ಬಸವಣ್ಣ ಮಾಡಲಿಕ್ಕೆ ಜಂಗಮವಾಯಿತು, ಬಸವಣ್ಣ ಮಾಡಲಿಕ್ಕೆ ಪ್ರಸಾದವಾಯಿತು, ಬಸವಣ್ಣ ಮಾಡಲಿಕ್ಕೆ ಈರೇಳು ಲೋಕವಾಯಿತು, ಬಸವಣ್ಣನಿಂದಾದ ಕಲಿದೇವಯ್ಯ ಎನ್ನುವಂತಹದ್ದು. ಇನ್ನು ಕಲ್ಯಾಣದ ಅನುಭವ ಮಂಟಪದ ಬಗ್ಗೆ ಹೇಳೋದಾದ್ರೆ, ಅನುಭವ ಮಂಟಪ ಕಟ್ಟುವಲ್ಲಿ ಮಡಿವಾಳ ಮಾಚಿದೇವರ ಕಾಯಕ ಅತಿ ಮಹತ್ವದ್ದು. ದೇಶದ ನಾನಾ ಭಾಗಗಳಿಂದ ಕಲ್ಯಾಣಕ್ಕೆ ಬರುವವರಿಗೆ ಪರೀಕ್ಷಿಸಿ ಮಡಿ ಹಾಸಿ ಸ್ವಾಗತಿಸುವ ಕೆಲಸ ಅವರದಾಗಿತ್ತು. ಮಾಚಿದೇವರ ಪರೀಕ್ಷೆಗೆ ಒಳಪಡದ ಹೊರತು ಕಲ್ಯಾಣಪುರ ಪ್ರವೇಶದ ಪ್ರಮಾಣ ಪತ್ರ ಹೊರಗಿನಿಂದ ಬರುವವರಿಗೆ ಸಿಗುತ್ತಿರಲಿಲ್ಲವೆಂಬುದು ಮಾಚಯ್ಯನ ಮಹಾಘನತೆಗೆ ಸಾಕ್ಷಿಯಾಗಿದೆ. ಇನ್ನು ಗಣಾಚಾರ ಸಂಪನ್ನ ವೀರಶರಣ ಮಡಿವಾಳ ಮಾಚಿದೇವ ಅಂತಾರೆ. ಯಾಕೆಂದ್ರೆ ಇಪ್ಪರಿಗೆಯಿಂದ ಕಲ್ಯಾಣಕ್ಕೆ ನಡೆದು ಬರುವಾಗ ಭೀಮರತಿ ಹೊಳೆ ಪ್ರವಾಹದಿಂದ ಕಟ್ಟಿರಲು ಹರಿಗೋಲ ಹಂಗಿಲ್ಲದೆ ಶಿವನನ್ನ ನೆನೆಯಲು ನದಿ ಇಬ್ಬಾಗವಾಗುತ್ತೆ. ಆ ಮಾರ್ಗ ಮಧ್ಯದಿಂದ ಮಾಚಿ ತಂದೆ ನಡೆದು ಬರುತ್ತಾರೆ. ಬಿಜ್ಜಳ ತನ್ನ ಬಟ್ಟೆಯನ್ನ ಮಾಡಿ ಮಡಿಸಿಕೊಡಲು ಬಸವಣ್ಣನಿಗೆ ದುಂಬಾಲು ಬೀರ್ತಾನೆ. ಮಡಿವಾಳಯ್ಯ ಪರಮ ಭಕ್ತ, ಅವನನ್ನ ಅಗಸನೆಂದು ಭಾವಿಸದಿರಲು ಬಸವಣ್ಣ ತಿಳಿ ಹೇಳ್ತಾನೆ. ಅದನ್ನ ಲೆಕ್ಕಿಸದೆ ಮಾಸಿದ ಬಟ್ಟೆಗಳ ಗಂಟನ್ನ ಮಾಡಿ ಮಾಡಲು ಕಳಿಸಿದ. ಭವಿ ಬಿಜ್ಜಳನ ಮೈಲಿಗೆ ಬಟ್ಟೆಯ ಗಂಟನ್ನ ಕಂಡ ಮಡಿವಾಳಯ್ಯ ಕೋಪಗೊಂಡು ಸಿಟ್ಟಿನಿಂದ ನೋಡಲು ಆ ಕ್ಷಣದಲ್ಲಿ ಗಂಟು ಉರಿದು ಹೋಯಿತು. ಇದು ಮಡಿವಾಳಯ್ಯನ ಅಹಂಕಾರವೆಂದು ಭಾವಿಸಿದ ಬಿಜ್ಜಳ ಅವರನ್ನ ಸೆರೆ ಹಿಡಿದು ತರಲು ಕುಂಟ ಕುರುಡರ ಪಡೆಯೊಂದನ್ನ ಕಳುಹಿಸ್ತಾನೆ. ಮಡಿವಾಳಯ್ಯ ತನ್ನ ಭಕ್ತಿಯಿಂದ ಕುರುಡರಿಗೆ ಕಣ್ಣು ಕಾಣುವಂತೆ ಮತ್ತು ಕುಂಟರಿಗೆ ಕಾಲು ಬರುವಂತೆ ಮಾಡಿ ಅಂಗಸೌಷ್ಠವರನ್ನಾಗಿ ಮಾಡಿ ಕಳಿಸ್ತಾನೆ. ಇದರಿಂದ ಉರಿದೆದ್ದ ಬಿಜ್ಜಳ ಮದೋನ್ಮತ್ತ ಆನೆಯನ್ನ ಮಾಚಯ್ಯನ ಮೇಲೆ ಹರಿಹಾಯಲು ಬಿಡ್ತಾನೆ. ಸೈನಿಕರ ತುಕಡಿಯೊಂದನ್ನ ಕಳುಹಿಸಿದ.
ಆನೆ ಹಾಗೂ ಅವರನ್ನೆಲ್ಲ ಸದೆಬಡಿದು ಜಯಶಾಲಿಯಾದ. ಬಹುತೇಕ ಮಡಿವಾಳ ಬಂಧುಗಳ ಮನೆಯಲ್ಲಿ ಈ ಸನ್ನಿವೇಶದ ಫೋಟೋ ಇರುತ್ತದೆ. ಆದ್ರೆ ಬಹು ಜನರಿಗೆ ಅದರ ಹಿನ್ನೆಲೆ ಗೊತ್ತಿರಲ್ಲ. ಕಾಲಾಂತರದಲ್ಲಿ ಬಿಜ್ಜಳನಿಗೆ ಮಾಚಿದೇವರ ಉನ್ನತ ಮಹಿಮೆ ತಿಳಿದು ತನ್ನ ತಪ್ಪಿನ ಅರಿವಾಗಿ ಬಿಜ್ಜಳನಿಗೆ ಶರಣಾಗತನಾಗುವನು. ಬಿಜ್ಜಳ ಮಹಾರಾಜ ಮಡಿವಾಳ ಮಾಚಿದೇವರಿಗೆ ಶರಣಾಗತರಾಗುವರು. ಮಡಿವಾಳ ಮಾಚಿದೇವ ಗದ್ದುಗೆಯ ಮುರುಗೋಡದ ಹತ್ತಿರವಿರುವಂತಹ ಕಾರಿಮಣಿ, ಅಂದ್ರೆ ಅದನ್ನೇ ಕಾರಿಮನೆ ಅಂತ ಕೂಡ ಹೇಳ್ತಾರೆ. ಕಾರಿಮಣಿಯಲ್ಲಿ ಮುಂದೆ ಕಲ್ಯಾಣ ಕ್ರಾಂತಿಯ ಸಂದರ್ಭದಲ್ಲಿ ಮಾಚಿದೇವರು ಹೊತ್ತ ಜವಾಬ್ದಾರಿ ಗುರುತರವಾದದ್ದು. ಶರಣ ಧರ್ಮ ಸಂರಕ್ಷಣೆ, ವಚನ ಸಾಹಿತ್ಯದ ರಕ್ಷಣೆಯ ದಂಡನಾಯಕತ್ವ ಜವಾಬ್ದಾರಿ ಹೊತ್ತು ಚನ್ನ ಬಸವಣ್ಣ, ಅಕ್ಕ ನಾಗಮ್ಮ, ಕಿನ್ನರಿ ಬೊಮ್ಮಣ್ಣ ಮೊದಲಾದವರೊಂದಿಗೆ ಮಾಚಿದೇವ ಶರಣ ಸಮೂಹದ ಭೀಮ ರಕ್ಷೆಯಾಗಿ ನಿಲ್ತಾರೆ. ಕಳಚೂರ್ಯ ರಾಯ ಮುರಾರಿಯನ್ನ ಎದುರಿಸಿ ಭೀಮ ನದಿಯನ್ನ ದಾಟಿ ತಲ್ಲೂರು, ಮುರುಗೋಡ, ಕಡಕೋಳ, ತಡಕೋಳ, ಮೂಗಬಸವ, ಕಾತರವಳ್ಳಿಯಲ್ಲಿ ಅಲ್ಲಲ್ಲಿ ಕಾಳಗ ನಡೆಸ್ತಾರೆ. ತಮ್ಮ ಧೈರ್ಯ, ಅನುಪಮ ಬಲದಿಂದ ಶರಣರನ ವಚನ ಸಾಹಿತ್ಯವನ್ನ ರಕ್ಷಿಸಿದ ಸಾಹಸಿ ಮಾಚಯ್ಯ. ಉಳುವಿಗೆ ಹೋಗುತ್ತಿರುವಾಗಲೇ ಮಾರ್ಗ ಮಧ್ಯದ ಮುರುಗೋಡದ ಹತ್ತಿರವಿರುವ ಕಾರಿಮನೆಯಲ್ಲಿ ಲಿಂಗೈಕ್ಯರಾದರು. ಇಂದಿಗೂ ಅಲ್ಲಿ ಅವರ ಗದ್ದುಗೆ ಕಾಣಬಹುದು. ಕಲಿದೇವರ ದೇವ ಅಂಕಿತದಲ್ಲಿ ಬರೆದ 354 ವಚನಗಳು ಈಗ ನಮಗೆ ದೊರೆತಿವೆ. ಅವುಗಳಲ್ಲಿ ಗಣಾಚಾರ ನಿಷ್ಠೆ, ಡಾಂಭಿಕತೆ, ಕರ್ಮಡತನ, ಕ್ಷುದ್ರ ದೈವಾರಾಧನೆ, ಸ್ಥಾವರ ಲಿಂಗ ಪೂಜೆಗಳನ್ನ ಕುರಿತು ನಿಷ್ಠುರ ಟೀಕೆ ಪ್ರಮುಖವಾಗಿ ಕಂಡುಬರುತ್ತದೆ. ಉಡಿಯ ಲಿಂಗವ ಬಿಟ್ಟು ಗುಡಿಯ ಲಿಂಗಕ್ಕೆ ಶರಣೆಂಬ ಮತಿ ಭ್ರಷ್ಟರೇನೆ ಏನೆಂಬನಯ್ಯ ಕಲಿದೇವರ ದೇವ, ಊರ ಕಲ್ಲಿಗೆ ಉರದ ಲಿಂಗ ಒಡಿಯಾಗಿ ಬೀಳುವ ಕ್ರೂರ ಕರ್ಮಿಗಳನ್ನೇ ಏನೆಂಬನಯ್ಯ ಕಲಿದೇವಯ್ಯ. ಪಂಚಭೂತಗಳು, ಚಂದ್ರ, ಸೂರ್ಯ, ಆತ್ಮ ಇವರಾರೂ ದೈವವಲ್ಲ, ಬಸವಣ್ಣನೊಬ್ಬನೇ ದೈವವೆಂದು ಹೇಳುವಲ್ಲಿ ಬಸವಣ್ಣನೊಂದಿಗಿನ ಒಂದು ವಚನದಲ್ಲಿ ಪರಮಾತ್ಮನನ್ನ ಸಂಬೋಧಿಸುತ್ತಾ ನಿಮ್ಮ ಧ್ಯಾನದಲ್ಲಿರಿಸಲ್ಲದೆ ಬಸವಣ್ಣನ ಧ್ಯಾನದಲ್ಲಿ ಇರಿಸಯ್ಯ ಎನ್ನನ್ನು ಎಂದಿರುವನು. ಅವನ ಸಂಬಂಧವನ್ನ ಸ್ಪಷ್ಟಪಡಿಸ್ತಾನೆ. ಕಲ್ಯಾಣದ ಬಗೆಗೆ ಮನತುಂಬಿ ಮಾತನಾಡುವ ಮಾಚಿದೇವ ಇಲ್ಲಿ ಬಸವಣ್ಣನು ನಾನೂ ಕೂಡಿ ಉದುಳಿದೆರ್ದೆವು ಎನ್ನುವರು. ಲಿಂಗವಂತನಾದ ಮೇಲೆ ತನ್ನ ಪೂರ್ವಕಾಲದ ಭವಿಗಳಾದ ತಂದೆ ತಾಯಿ, ಬಂಧು ಬಳಗ, ಸುತ ಸೋದರರು ಇವರ ಮೋಹ ಬೊಟ್ಟಲ್ಲದೆ ಶಿವಭಕ್ತಿಯ ನೆಲೆ ಸಿಕ್ಕದು ಎಂದಿರುವರು. ವೇಷಧಾರಿಗಳನ್ನ ಸೂಳೆಯವರು ಎಂದು ಲಿಂಗೈಕ್ಯವಾಡಿರುವನು. ಸೂಳೆ, ಸುರೆ, ನಾಯಿ, ಬೆಕ್ಕು, ಅನ್ಯ ದೈವ, ತಾಳೆ ಹಣ್ಣು ಇವುಗಳ ಸಂಬಂಧವಿರುವವನು ಭಕ್ತನಲ್ಲ, ಶಿವನ ದ್ರೋಹಿ, ಗುರುದ್ರೋಹಿ ಎಂದಿದ್ದಾರೆ. ಒಂದು ವಚನದಲ್ಲಿ ಕೆಂಬಾವಿ ಬೋರಣ್ಣ ಹಿಂದೆ ಲಿಂಗಗಳು ಹೋದ ಪವಾಡವನ್ನು, ಕೊಂಡಗುಳಿ ಕೇಶಿರಾಜನ ಇಷ್ಟಲಿಂಗವು ಹೊಳೆಯ ನೀರಿನಲ್ಲಿ ಮುಳುಗಿದ ಪವಾಡವನ್ನು ಹೇಳಿರುವನು. ಕೊಲ್ಲಲಾಗದು, ನಿಂದಿಸಲಾಗದು, ಯಾರನ್ನೂ ಮಾರ್ಮಿಕವಾಗಿ ನುಡಿಯಲಾಗದು, ಪರಸ್ತ್ರೀಯರನ್ನ ಬಯಸಬಾರದು, ಹೀಗೆ ಮಾಡದರೆ ಕೈಲಾಸ ಅಂಗೈ ಮೇಲನ ನಲ್ಲಿಕಾಯಿ ಎನ್ನುವ.
12ನೇ ಶತಮಾನದ ಶಿವಶರಣರು ಬರೆದ ವಚನಗಳನ್ನ ಜೋಪಾನವಾಗಿ ಇಡಲು ಮಾಚಯ್ಯನವರಲ್ಲಿ ನೀಡುತ್ತಿದ್ದರಂತೆ. ವಚನಗಳನ್ನ ಧ್ವಂಸ ಮಾಡಲು ಹಲವಾರು ಬಾರಿ ರಾಜನಾದ ಬಿಜ್ಜಳ ದಾಳಿ ಮಾಡಿದಾಗ ಬಿಜ್ಜಳನ ದೌರ್ಜನ್ಯದ ವಿರುದ್ಧ ಹೋರಾಟ ನಡೆಸಿ ಶಿವಶರಣರ ಲಕ್ಷಾಂತರ ವಚನಗಳನ್ನ ಸಂರಕ್ಷಿಸಿದ ಖ್ಯಾತಿ ಮಾಚಿದೇವರಿಗೆ ಸಲ್ಲುತ್ತದೆ. ಮಡಿವಾಳ ಸಮಾಜದ ಮೂಲ ಪುರುಷ, ಕಲ್ಯಾಣ ನಾಡಿನ ಕ್ರಾಂತಿ ಪುರುಷ, ವಚನ ಸಾಹಿತ್ಯ ಸಂರಕ್ಷಕ ಮಡಿವಾಳ ಮಾಚಿದೇವರು ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಹಿಪ್ಪರಿಗೆಯಲ್ಲಿ ಜನಿಸಿದವರು. ಕ್ರಿಸ್ತಶಕ 1120ರಿಂದ 1230ರ ಒಳಗೆ ಅವರ ಜನನವಾಗಿರಬಹುದೆಂದು ಊಹಿಸಲಾಗಿದೆ. ಕ್ರಿಸ್ತಶಕ 12ನೇ ಶತಮಾನದಲ್ಲಿ ಹಿಂದುಳಿದ ಹಾಗೂ ಶ್ರಮಜೀವಿಗಳ ಸಮಾನತೆಗೆ ಸಾಮಾಜಿಕ ಕ್ರಾಂತಿ ಮಾಡಿದವರಲ್ಲಿ ಮಾಚಿದೇವರು ಒಬ್ಬರು. ಮೇಲು ಕೀಳು, ಬಡವರು, ಸಾಮಾಜಿಕ ಬಹಿಷ್ಕಾರ ಹಾಗೂ ಶೋಷಣೆಗೆ ಒಳಗಾದವರ ಬಗ್ಗೆ ಚಿಂತಿಸಿ ವ್ಯಕ್ತಿ ವ್ಯಕ್ತಿಗಳ ನಡುವೆ ಇರುವ ಅಂತರವನ್ನ ಹೋಗಲಾಡಿಸಲು ಹೋರಾಡಿದವರು. ಆಧ್ಯಾತ್ಮಿಕ ಪ್ರವೃತ್ತಿಯ ಮುಖಾಂತರ, ಬಾಹ್ಯ ಕರ್ಮಗಳ ಮುಖಾಂತರ ಜನರಲ್ಲಿ ಭಕ್ತಿ ಪ್ರಧಾನ ಆಧ್ಯಾತ್ಮಿಕ ಚಿಂತನೆಗಳನ್ನ ಮೂಡಿಸಿ ಮನಸ್ಸಿನಲ್ಲಿದ್ದ ಭಕ್ತಿಯ ಬುಗ್ಗೆ ಬಾಯಿ ತೆರೆದು ಪ್ರವಾಹವಾಗಿ ವಚನಗಳ ಮುಖಾಂತರ ಹೊರಹೊಮ್ಮಿಸಿದವರು. ಮಡಿವಾಳ ಮಾಚಯ್ಯನವರು ಸುಮಾರು 3 ಲಕ್ಷಕ್ಕೂ ಅಧಿಕ ವಚನಗಳನ್ನು ಬರೆದಿದ್ದಾರೆ. ಆದರೆ ಇತ್ತೀಚಿನ ಸಂಶೋಧನೆಗಳ ಪ್ರಕಾರ ಕೇವಲ 345 ವಚನಗಳು ಲಭ್ಯವಾಗಿರುತ್ತವೆ. ಮಾಚಿದೇವರ ವಚನದ ಅಂಕಿತ ನಾಮ ಕಲಿದೇವರ ದೇವ ಎನ್ನುವುದಾಗಿದೆ. ಈಗ ಅವರದೊಂದು ವಚನ. ಎತ್ತೆತ್ತ ನೋಡಿದಡೆ ಅತ್ತತ್ತ ಬಸವಣ್ಣನೆಂಬ ಬಳ್ಳಿ, ಎತ್ತಿ ನೋಡಿದಡೆ ಲಿಂಗ ಎಂಬ ಗೊಂಚಲು, ಒತ್ತಿ ಹಿಡಿದಡೆ ಭಕ್ತಿ ಎಂಬ ರಸವಯ್ಯ. ಆಯತವು ಬಸವಣ್ಣನಿಂದ ಸ್ವಾಯತವು, ಬಸವಣ್ಣನಿಂದ ಸನ್ನಿಹಿತವು, ಬಸವಣ್ಣನಿಂದ ಗುರು, ಬಸವಣ್ಣನಿಂದ ಲಿಂಗ, ಬಸವಣ್ಣನಿಂದ ಜಂಗಮ, ಬಸವಣ್ಣನಿಂದ ಪಾದೋದಕ, ಬಸವಣ್ಣನಿಂದ ಪ್ರಸಾದ, ಬಸವಣ್ಣನಿಂದ ಅತ್ತ ಬಲ್ಲಡೆ ನೀವು ಹೇಳಿರೆ, ಇತ್ತ ಬಲ್ಲಡೆ ನೀವು ಕೇಳಿರೆ, ಬಸವ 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 ಎಂದು ಮಜ್ಜನ ಕರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ ಎನ್ನುವ ತನ್ನ ವಚನದ ಮುಖೇನ ಎಲ್ಲ ಕಡೆ ಬಸವಣ್ಣನವರನ್ನೇ ಕಾಣುವುದನ್ನ ವಿವರಿಸಿದ್ದಾರೆ. ಇನ್ನು ಮಾಚಿದೇವರ ಹುಟ್ಟಿನ ಬಗ್ಗೆ ನಾವು ಮಾತಾಡೋದಾದ್ರೆ, ಮಾಚಿದೇವರು ವೀರಭದ್ರ ಅವತಾರಿ ಎನ್ನುವುದು ವಚನ ಮತ್ತು ಚರಿತ್ರೆಯಿಂದ ನಮಗೆ ತಿಳಿದು ಬರುತ್ತದೆ. ದಕ್ಷ ಬ್ರಹ್ಮನು ನಿರೀಶ್ವರ ಯಾಗವನ್ನ ಮಾಡಲು ನಿರ್ಧರಿಸಿರ್ತಾನೆ. ಮಗಳು ಮತ್ತು ಅಳಿಯನಾದ ದಾಕ್ಷಾಯಿಣಿ ಮತ್ತು ಶಿವನನ್ನ ಯಾಗಕ್ಕೆ ಆಮಂತ್ರಿಸಲಿಲ್ಲ. ಇದನ್ನ ತಿಳಿದ ದಾಕ್ಷಾಯಿಣಿಯು ಯಾಗಶಾಲೆಗೆ ಬಂದು ಯಜ್ಞದಲ್ಲಿ ಪಾಲ್ಗೊಂಡಾಗ ದಕ್ಷನು ಅವಳ ಪತಿ ಈಶ್ವರನನ್ನ ಅವಮಾನಗೊಳಿಸ್ತಾನೆ. ಅದನ್ನ ಕಂಡು ತಡೆಯಲಾರದೆ ದಾಕ್ಷಾಯಿಣಿಯು ಅದೇ ಹೋಮಕುಂಡಕ್ಕೆ ಹಾರಿದಳು. ಸುದ್ದಿ ತಿಳಿದ ಶಿವನ ಕೋಪ ಇಮ್ಮಡಿಯಾಗಿ ವೀರಭದ್ರನನ್ನ ಸೃಷ್ಟಿಸಿ ದಕ್ಷನ ಯಜ್ಞವನ್ನ ನಾಶಗೊಳಿಸಲು ನೇಮಿಸ್ತಾನೆ.
ಶಿವನ ಆಜ್ಞೆಯಂತೆ ದಕ್ಷನ ತಲೆಯನ್ನೇ ಯಜ್ಞಕುಂಡಕ್ಕೆ ಆಹುತಿ ನೀಡಿ ಯಜ್ಞವನ್ನ ಭಂಗಗೊಳಿಸಿ ಮತ್ತೆ ಕೈಲಾಸವನ್ನ ಸೇರಿದನು. ವಿಜಯದ ಉನ್ಮಾದದಲ್ಲಿದ್ದ ವೀರಭದ್ರನು ಪರಶಿವನ ಸಭೆಯನ್ನ ಪ್ರವೇಶಿಸಿದಾಗ ರಕ್ತಸಿಕ್ತವಾದ ಉತ್ತರಿಯದ ಸೆರಗು ಶಿವಭಕ್ತನೊಬ್ಬನಿಗೆ ತಾಕುತ್ತೆ. ಕೋಪಗೊಂಡ ಶಿವನು ವೀರಭದ್ರನಿಗೆ ಶಾಪ ನೀಡಿ ಭೂಲೋಕದಲ್ಲಿ ಶಿವಭಕ್ತರ ಮೈಲಿಗೆಯ ವಸ್ತ್ರಗಳನ್ನ ಶುಚಿಗೊಳಿಸಿ ಮಡಿ ಮಾಡಿ ಬಾ ಎಂದು ಆದೇಶ ನೀಡಿದನು. ಬಿಜಾಪುರ ಜಿಲ್ಲೆಯ ದೇವರ ಇಪ್ಪರಿಗೆಯಲ್ಲಿ ಪರ್ವತಯ್ಯ ಮತ್ತು ಸುಜ್ಞಾನಾಂಬಿಕೆಯ ಮಗುವಾಗಿ ವೀರಭದ್ರ ಜನಿಸಿದನು ಎಂಬ ಪ್ರಚಲಿತ ನಂಬಿಕೆ ಇದೆ. ಇಪ್ಪರಿಗೆಯಲ್ಲಿ ಮಾಚಿದೇವರ ದೇವಸ್ಥಾನವಿದ್ದು ಇಂದಿಗೂ ಅಲ್ಲಿ ನಡೆಯುವ ಜಾತ್ರೆಯಲ್ಲಿ ಲಕ್ಷಾಂತರ ಭಕ್ತರು ಪಾಲ್ಗೊಳ್ಳುತ್ತಿದ್ದಾರೆ. ಇನ್ನು ಇವರನ್ನ ವಚನ ಸಾಹಿತ್ಯದ ಸಂರಕ್ಷಕ ಅಂತಾರೆ. ಯಾಕೆಂದ್ರೆ ಮಡಿವಾಳ ಮಾಚಿದೇವರು ಬಸವಣ್ಣನವರಿಗಿಂತ ಹಿರಿಯರು. ಬಸವಣ್ಣನವರ ಎಲ್ಲ ಸಮಾಜ ಸುಧಾರಕ ಚಟುವಟಿಕೆಗಳಲ್ಲಿ ಅತ್ಯಂತ ಸಮೀಪದಲ್ಲಿದ್ದು ಸಹಕರಿಸುತ್ತಿದ್ದರು. ಬಸವೇಶ್ವರರು ಮಾಚಿದೇವರನ್ನ ಮಾಚಿ ತಂದೆ ಎಂದು ಸಂಬೋಧಿಸುತ್ತಿದ್ದರು. ವಿಶ್ವದ ಮೊದಲನೆಯ ಸಂಸತ್ ಎಂದೇ ಹೆಸರಾದ ಅನುಭವ ಮಂಟಪವನ್ನ ಬಸವೇಶ್ವರರು ಸ್ಥಾಪಿಸಿದಾಗ ಅದರ ಎಲ್ಲ ಉಸ್ತುವಾರಿಯನ್ನ ಮಾಚಿದೇವರೇ ನೋಡಿಕೊಳ್ಳುತ್ತಿದ್ದರು ಎನ್ನುವುದು ಇತ್ತೀಚೆಗೆ ಸಂಶೋಧಕರ ಮುಖೇನ ಲಭಿಸಿದ ಕೆಲವು ದಾಖಲೆಯಲ್ಲಿ ಕಂಡುಬರುತ್ತದೆ. 12ನೇ ಶತಮಾನದ ಶಿವಶರಣರು ಬರೆದ ವಚನಗಳನ್ನು ಜೋಪಾನವಾಗಿಡಲು ಮಾಚಯ್ಯನವರಲ್ಲಿ ನೀಡುತ್ತಿದ್ದರಂತೆ. ವಚನಗಳನ್ನು ಧ್ವಂಸ ಮಾಡಲು ಹಲವಾರು ಬಾರಿ ರಾಜನಾದ ಬಿಜ್ಜಳ ದಾಳಿ ಮಾಡಿದಾಗ ಬಿಜ್ಜಳನ ದೌರ್ಜನ್ಯದ ವಿರುದ್ಧ ಹೋರಾಟ ನಡೆಸಿ ಶಿವಶರಣರ ಲಕ್ಷಾಂತರ ವಚನಗಳನ್ನು ಸಂರಕ್ಷಿಸಿದ ಖ್ಯಾತಿ ಮಾಚಿದೇವರಿಗೆ ಸಲ್ಲುತ್ತದೆ. ಹೀಗೆ 12ನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರ ಕಲ್ಯಾಣ ಕ್ರಾಂತಿಯಲ್ಲಿ ಶ್ರೀ ಮಡಿವಾಳ ಮಾಚಿದೇವರ ಪಾತ್ರವು ಬಹಳ ಪ್ರಮುಖವಾದದ್ದು. ಶ್ರೀ ಕುಲಗುರು ಮಡಿವಾಳ ಮಾಚಿದೇವರು ಅಂದಿನ ಕಾಲದಲ್ಲಿ ತನ್ನ ಚಿಕ್ಕ ವಯಸ್ಸಿನಲ್ಲಿ ತಮ್ಮ ಗುರುವಾದ ಮಲ್ಲಿಕಾರ್ಜುನ ಸ್ವಾಮಿಯವರ ಆಧರ್ಯದಲ್ಲಿ ವಿದ್ಯಾಭ್ಯಾಸವನ್ನ ಕಲಿತಿದ್ದರು. ಆದರೂ ತಮ್ಮ ಕುಲ ವೃತ್ತಿಯನ್ನ ಬಿಡದೆ ಕಾರ್ಯವನ್ನ ನಿರ್ವಹಿಸುತ್ತಿದ್ದರು. ಶ್ರೀ ವಿಶ್ವಗುರು ಬಸವಣ್ಣನವರ ಕಲ್ಯಾಣ ಕ್ರಾಂತಿಯಲ್ಲಿ ಅವರ ತತ್ವ ಮತ್ತು ಸಿದ್ಧಾಂತಕ್ಕೆ ಮನಸೋತ ಶ್ರೀ ಮಾಚಿದೇವರು ತಮ್ಮ ಗುರುಗಳಾದ ಮಲ್ಲಿಕಾರ್ಜುನ ಸ್ವಾಮಿಗಳು ಮತ್ತು ತಂದೆಯಾದ ಪರ್ವತಯ್ಯ ಮತ್ತು ತಾಯಿಯಾದ ಸುಜ್ಞಾನಾಂಬಿಕೆಯ ಆಶೀರ್ವಾದದಿಂದ ಕಲ್ಯಾಣ ಪಟ್ಟಣವನ್ನು ಸೇರಿ ಶಿವ ಶರಣರ ಬಟ್ಟೆಗಳನ್ನ ಮಡಿ ಮಾಡುವ ಕಾಯಕದಲ್ಲಿ ನಿರತರಾಗಿ ಹಾಗೂ ಅನುಭವ ಮಂಟಪದ ಶರಣು ರಕ್ಷಕರಾಗಿ ಇದ್ದರು. ಅದಕ್ಕೆ ಶ್ರೀ ಕುಲಗುರು ಮಡಿವಾಳ ಮಾಚಿದೇವರಿಗೆ ವೀರಗಣಾಚಾರಿಯಾಗಿ ತನ್ನದೇ ಆದ ಛಾಪನ್ನ ಮೂಡಿಸಿದ ಮಹಾ ಶಿವಶರಣರು ಅವರ ಸಂಗಡ ಅಲ್ಲಮಪ್ರಭು, ಚನ್ನಬಸವಣ್ಣ, ಸೊನ್ನಲಿಗೆ ಸಿದ್ದರಾಮ, ಆಯ್ದಕ್ಕಿ ಮಾರಯ್ಯ, ಮೋಳಿಗೆ ಮಾರಯ್ಯ, ಮರಳು ಶಂಕರದೇವ, ಅರಳಯ್ಯ, ಅಂಬಿಗರ ಚೌಡಯ್ಯ, ಅಕ್ಕ ಮಹಾದೇವಿ ಮೊದಲಾದ ಶರಣ ಶರಣಯ್ಯರಿಂದ ಪ್ರಶಂಸೆ ಗೌರವಕ್ಕೆ ಪಾತ್ರರಾದರು. ಶ್ರೀ ಮಡಿವಾಳ ಮಾಚಿದೇವರು ಅನೇಕ ಶಿವಶರಣರ ಒಡನಾಟದಲ್ಲಿ ಮಿಂದು ತಮ್ಮದೇ ಆದ ವಚನಗಳನ್ನು ರಚಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದರು. ಅದರಲ್ಲೂ ಶ್ರೀ ಮಾಚಿದೇವರ ವಚನಗಳನ್ನು ಗಮನಿಸಿದಾಗ ಸಮಾಜದ ದುರ್ಬಲರ ಶೋಷಣೆ, ಜಾತೀಯತೆ, ಮೇಲು ಕೀಳು ತಾರತಮ್ಯ, ಅಸ್ಪೃಶ್ಯತೆ, ಮೂಢನಂಬಿಕೆಗಳು, ಸೃಷ್ಟಿ ಶಿಕ್ಷಣಾದಿ ಅವಕಾಶ ವಂಚನೆ, ಹೀಗೆ ಅನೇಕ ಸಾಮಾಜಿಕ ಅಸಮಾನತೆಯಿಂದ ಜನರು ತುಳಿತಕ್ಕೆ ಒಳಗಾಗಿದ್ದರು. ಇವುಗಳೆಲ್ಲವುಗಳಿಂದ ಮಹಿಳೆಯರು, ವೃತ್ತಿನಿರತ ಶ್ರಮಜೀವಿಗಳು, ಬಡವರು, ದೀನ ದಲಿತರು ನಿರಾಶೆ ಹತಾಶೆಗೊಂಡು ಅಸಹನೀಯ ಬದುಕಿಗೆ ತುತ್ತಾಗಿದ್ದರು. ಸರ್ವರಿಗೂ ಸಮಪಾಲು ಸಮಬಾಳು ಒದಗಿಸಲು ಬಸವ ಮಾಚಿದೇವ ಆದಿಶರಣರು ಸಾಮಾಜಿಕ ಕ್ರಾಂತಿಯನ್ನೇ ಕೈಗೊಂಡರು. ಶರಣರ ಅಗ್ರಗಣ್ಯ ಬಳಗದಲ್ಲಿ ಮಡಿವಾಳ ಮಾಚಿದೇವರು ಅತ್ಯಂತ ಪ್ರಕಾಶಮಾನವಾಗಿ ಕಂಡು ಬರ್ತಾರೆ. ಹಾಗೂ ಶ್ರೀ ಮಡಿವಾಳ ಮಾಚಿದೇವರು ಅನೇಕ ದುಃಖಗಳನ್ನ ಹೊಂದಿರುವ ವ್ಯಕ್ತಿಗಳ ಬಗ್ಗೆ ಸಾಮಾಜಿಕ ಕಳಕಳಿಗಳನ್ನ, ಸಮಾಜವನ್ನ ಸರಿದೂಗಿಸುವ, ಪ್ರಶ್ನಿಸುವ ಅನೇಕ ವಚನಗಳನ್ನ ಮಾಚಿದೇವರು ರಚಿಸಿದ್ದಾರೆ. ಶಿವಶರಣರಾದ ಮಧು ಅರಸರ ಮಗಳು ಮತ್ತು ಶಿವಶರಣರಾದ ಅರಳಯ್ಯನವರ ಮಗನ ವಿವಾಹದ ಪ್ರಯತ್ನದ ನಂತರ ಕಲ್ಯಾಣದ ಆದ ಬೆಳವಣಿಗೆಗಳಲ್ಲಿ ಶರಣರ ಹತ್ಯಾಕಾಂಡವನ್ನ ಕಂಡ ಬಸವಣ್ಣನವರು ನಿರ್ಗಮನವಾಯಿತು. ತದನಂತರ ಶರಣರು ಮತ್ತು ಶರಣೀಯರು ರಚಿಸಿದ ವಚನಗಳನ್ನ ಸುಟ್ಟು ಹಾಕುವ ಪ್ರಯತ್ನವೂ ನಡೆಯುತ್ತೆ. ಇದರಿಂದ ಶರಣರ ವಚನಗಳನ್ನ ರಕ್ಷಿಸುವಲ್ಲಿ ಶ್ರೀ ಕುಲಗುರು ಮಡಿವಾಳ ಮಾಚಿದೇವರ ಪ್ರಮುಖ ಪಾತ್ರವನ್ನ ವಹಿಸ್ತಾರೆ. ಶಿವಶರಣರ ವಚನಗಳನ್ನ ರಕ್ಷಿಸಿ ಉಳಿವೆಯಲ್ಲಿ ಕಡೆ ಪ್ರಯಾಣ ಬೆಳೆಸ್ತಾರೆ. ಈ ಮೇಲ್ಕಂಡ ಎಲ್ಲ ವಿಚಾರಗಳನ್ನ ಗಮನಿಸಿದಾಗ ಶ್ರೀ ಗುರು ಮಡಿವಾಳ ಮಾಚಿದೇವರು ತನ್ನ ವಚನಗಳನ್ನ ಮಹತ್ವದ ವಿಚಾರ ಹಾಗೂ ವಚನಗಳನ್ನ ಸಂರಕ್ಷಿಸಿದ ವೀರಗಣಾಚಾರಿ ನಮ್ಮ ಮಡಿವಾಳ ಮಾಚಿದೇವರು ಎನ್ನುವುದನ್ನ ನೆನಪಿಸಿಕೊಳ್ಳುವಂತಹದ್ದು ಅವಶ್ಯಕ. ಇದಾಗಿದೆ ಸ್ನೇಹಿತರೆ, ಮಡಿವಾಳ ಮಾಚಿದೇವರ ವಿಶೇಷ ಜೀವನ ಚರಿತ್ರೆಯ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಎಂದು ಭಾವಿಸ್ತೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.